ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಹನುಮ ಜಯಂತಿ. ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಪ್ರೀತಿಯ ಶುಭಾಶಯಗಳು.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಡೇ ಟು ಮೇಲ್ಗಡೆ ಹೋಗ್ತಾ ಇದೀವಿ. ಇವತ್ತು ನಮ್ಮ ಕಾಲೇಜಲ್ಲಿ ವ್ಯಾಲ್ಯೂ ಆಡೆಡ್ ಕೋರ್ಸ್ ನಡೀತಾ ಇದೆ. ಎಲ್ಲೋದ್ರೆಲ್ಲ ಅಲ್ಲ, ಇವತ್ತು ಕೂಡ ನಮಗೆ ವ್ಯಾಲ್ಯೂ ಆಡೆಡ್ ಕೋರ್ಸ್ ಇದೆ. ಇವತ್ತು ಡೇ ಟು ಸೈಟ್ ವಿಸಿಟ್ ಕರ್ಕೊಂಡು ಹೋಗಿದ್ದಾರೆ. ಯೂಶಲಿ ಸೈಟ್ ವಿಸಿಟ್ ಬೇರೆ ಕಡೆ ಕರ್ಕೊಂಡು ಹೋಗಿಲ್ಲ, ನಮ್ಮ ಕಾಲೇಜಲ್ಲೇ ನಡೀತಾ ಇದೆ, M B M B A ಬ್ಲಾಕಲ್ಲಿ. So ಚಿತ್ರ ಅವ್ರು ಬರ್ತಾ ಇದ್ದಾರೆ ನೋಡಿ. ಅವಳು ಇಲ್ಲಿಗೆ ಬರೋಕೆ ಹೆದರ್ಕೊಂತ ಇದ್ಲು, ಅದಕ್ಕೆ ಕರ್ಕೊಂಬರಕ್ಕೆ ಬಂದೆ. Because ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಜಾಗನೇ ಇಲ್ಲ ಅಲ್ಲಿ.
I am going.
ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ.
Just I will show that. Any point. Surface ನ ಪ್ರಿಪೇರ್ ಮಾಡ್ಕೋಬೇಕು. ಅದು ಈ ತರ ಕಾಂಕ್ರೀಟ್ ಅಪ್ ಟು ಒಂದು twenty M M depth, top twenty M M depth ತನಕ ಕಾಂಕ್ರೀಟ್ ಸ್ಟ್ರೆಂತ್ ಏನಿದೆ ಅಂತ ಕೊಡುತ್ತೆ. ಒಳಗಡೆ ಎಲ್ಲ ಸ್ಟ್ರೆಂತ್ ಇದೇ ಇರುತ್ತೆ ಅಂತ ಗ್ಯಾರಂಟಿ ಇಲ್ಲ ಇದು. Okay, it's A N D T test. N D T ಅಂದ್ರೆ ನಾನ್ ಡಿಸ್ಟ್ರಕ್ಟಿವ್ ಟೆಸ್ಟ್. ಓಕೆನಾ? So one more option is core cut ಮಾಡ್ಕೊಂಡು ಹೋಗ್ಬೋದು. ಕೋರ್ ಕಟಿಂಗ್ ಮಾಡಿ ಕಂಪ್ರೆಸಿವ್ ಸ್ಟ್ರೆಂತ್ ಚೆಕ್ ಮಾಡ್ಬೋದು. Okay, there is one more option. So ಇದು ನಾರ್ಮಲಿ ಏನಾಗುತ್ತೆ, ಪ್ಲಾಸ್ಟಿಂಗ್ ಇರುತ್ತೆ. ಈಗ see, this is the newly constructed site. ನಿಮ್ ಡೈರೆಕ್ಟ್ ಆಗಿ this is the concrete plastering ಇರುತ್ತೆ. ಪ್ಲಾಸ್ಟಿಂಗ್ ಮೇಲೆ ಟೆಸ್ಟ್ ಮಾಡಬಾರ್ದು ಇವತ್ತು. ಪ್ಲಾಸ್ಟಿಂಗ್ ಮೇಲೆ ಟೆಸ್ಟ್ ಮಾಡಿದ್ರೆ you will get the strength of what? Plastering, not the concrete. ಕೇಳಿಸಿದೆ sound?
Sir,
ಇದು ನೈಟ್ ಮಾಡ್ಬಿಟ್ಟ ಬರಲಿಲ್ಲ ಅಂತ.
ಬರೋದೇ ಇಲ್ಲ, ಇಂಡೆಂಟೇ ಬರಲ್ಲ. See, there is no rebound. It will ಅಂದ್ರೆ ಸ್ಟ್ರೆಂತ್ ಇಲ್ಲ, it is very less strength.
ಕಾಲಮ್ದು ಬೀಮ್ದು ಎಲ್ಲ ಸ್ಟ್ರೆಂತ್ ಚೆಕ್ ಮಾಡಕ್ಕೆ ಹೇಳಿದಾರೆ ನಮಗೆ. ಅದನ್ನೆಲ್ಲ ಮಾಡ್ತಾ ಇದ್ವಿ. ಅದಕ್ಕೊಂದು ಮಷಿನ್ ಬರುತ್ತೆ. ಸೊ ಆ machine, by using that machine we are going to find out the strength of the beams and columns. So ಅವರು ಸಕ್ಸಸ್ಫುಲಿ ತುಂಬ ಚೆನ್ನಾಗಿ ಚೆಕ್ ಮಾಡಿದ್ದಾರೆ. ಕಾಲಮ್ದು ಈ ಕಾಲಮ್ದು ಎಷ್ಟು ಬಂತು strength? Thirty thirty three something ಬಂದಿದೆ. ಒಂದೊಂದು ಕಾಲಮ್ದು ಒಂದೊಂದು ಥರ different.
Four point five, okay, fifty four point six micro second. ಒಂದು ಸ್ಪೆಸಿಮನ್ಸ್ ಇದೆ, ಬರ್ಕೊಳ್ರಿ. Fifty four point six.
ಇದನ್ನು ನೀನು ಸ್ವೀಕರಿಸು, ಇದನ್ನು ನೀನು ಸ್ವೀಕರಿಸು, ನಂಗೂ ಹಂಗೆ ಇಡು. ನಾನು ಹೊಟ್ಟೆ ತಿನ್ನಕ್ಕಾಗಲ್ಲ ಅಂತೆ. ಅಲ್ಲಿ ಏರಿಯಾ ಫೈಂಡ್ ಔಟ್ ಮಾಡಕ್ಕೆ ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಎಷ್ಟು ಜಾಸ್ತಿ ಆಯ್ತು ಅದಕ್ಕೆ.
Careful careful. ಹ್ಮ್ but ಹಂಗೆ I am doing maintain ಮಾಡ್ತಾ ಇದ್ದೀನಿ ಹಂಗೆ. ಹುಷಾರು, ಕೇರ್ಫುಲ್. ಹ್ಮ್ ನಿಮ್ಮನ್ ಬೀಳಿಸ್ತೇವೆ ಹೊರತು ನಾವು ಬೀಳಲ್ಲ. ಮಾತಾಡು ಮಾತಾಡು.
ಇವತ್ತು ಹನುಮ ಜಯಂತಿ ಇರೋದ್ರಿಂದ ನಾವೆಲ್ಲರೂ shatihalli Anjaneya ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವಾಗ ಅಷ್ಟೇ ಕ್ಲಾಸ್ ಮುಗಿಸ್ಕೊಂಡ್ವಿ, ಮಧ್ಯಾಹ್ನ ಮತ್ತೆ ಕ್ಲಾಸ್ ಇದೆ. ಸೊ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೇಗೆ ಕ್ಲಾಸಿಗೆ ಬರ್ತೀವಿ. Hi hi, happy Hanuma Jayanti. Thank you, same to you. Friends, ಇಷ್ಟು ರಶ್ ಅಲ್ಲಿ. Hello hello. ತೀರ್ಥ ಪ್ರಸಾದ ಎಲ್ಲ ಈಚೆ ಕಡೆ ಕೊಡ್ತಾರೆ, ಇಲ್ಲಿ ತಗೋಬೇಕು.
ಫೋಟೋ ತೆಗ್ದ ದೇವ್ರ ವಿಡಿಯೋ ಮಾಡ್ಕೊಂತೀನಿ ನೋಡು. ಮಾಡಿದ್ಯಾ?
ಹ್ಮ್
ಚೆಂಡು ಹೂವ.
ರಾಮ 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 ರಾಮ. ತುಂಬಾ ಚೆನ್ನಾಗಾಯ್ತು. ಇವಾಗ ನಾವು ಪ್ರಸಾದ ತಿಂತಾ ಇದೀವಿ. ಸೊ ಚೆನ್ನಾಗಿದ್ಯಾ? ಮೈಸೂರ್ ಪಾಕ್ ಇದ್ಯಾ? ವಾವ್, ನೋಡಿ ಅವ್ರು ಮಾಡೋದು. ಹ್ಮ್ ಇಲ್ಲಿ ಯಾರು ಇಲ್ಲ, ಬನ್ನಿ ಅಂತ ಕಾಲ್ ಮಾಡು.